Hello ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬ ತಂದೆ ತನ್ನ ಮಗನಿಗೆ ದುಡಿಮೆಯ ಮಹತ್ವದ ಬಗ್ಗೆ ಹೇಗೆ ತಿಳಿಸಿಕೊಡ್ತಾರೆ ಅನ್ನುವುದನ್ನು ಒಂದು ಕಥೆಯ ಮೂಲಕ ಕೇಳೋಣ ಬನ್ನಿ. ಒಂದೂರಲ್ಲಿ ತರುಣ ಎನ್ನುವ ಬಲು ಸೋಮಾರಿ ಹುಡುಗನಿದ್ದ. ಇವನು ಮನೆಯಲ್ಲಿ ಕುಳಿತು ಊಟ ಮಾಡುವುದನ್ನು ಬಿಟ್ಟರೆ ಬೇರೆ ಯಾವುದೇ ಕೆಲಸಗಳನ್ನು ಮಾಡದೆ ಕಾಲಹರಣ ಮಾಡ್ತಾ ಇದ್ದ. ತಂದೆ ಹೇಳಿದ ಯಾವ ಕೆಲಸವನ್ನು ಕೂಡ ಮಾಡದೆ ಉಡಾಫೆಯಿಂದ ಇರುತ್ತಿದ್ದ. ಇವನಿಗೆ ಪಾಠ ಕಲಿಸಲು ತಂದೆ ಒಂದು ಉಪಾಯ ಮಾಡ್ತಾರೆ. ತಂದೆ ತರುಣನನ್ನು ಕರೆದು, ನಾಳೆ ಬೆಳಗ್ಗೆ ನೀನು ಹೊರಗೆ ದುಡಿದು ಐವತ್ತು ರೂಪಾಯಿ ತಂದರೆ ಮನೆಗೆ ಬಾ, ಇಲ್ಲವಾದಲ್ಲಿ ನಿನಗೆ ಪ್ರವೇಶವಿಲ್ಲ ಎಂದು ಕಡಾಖಂಡಿತವಾಗಿ ಮಗನಿಗೆ ಹೇಳ್ತಾರೆ. ದಿಕ್ಕು ಕಾಣದೆ ತರುಣ ತನ್ನ ಮಿತ್ರನ ಬಳಿ ಹೋಗಿ ಗೋಗರೆದು ಐವತ್ತು ರೂಪಾಯಿ ಪಡೆದು ತಂದು ತನ್ನ ತಂದೆಗೆ ಕೊಡ್ತಾನೆ. ಇದನ್ನು ನೋಡಿದ ತಂದೆ ಆ ಹಣವನ್ನು ಮನೆಯ ಹೊರಗಡೆ ಇದ್ದ ಬಾವಿಗೆ ಹಾಕ್ಬಿಡ್ತಾರೆ. ಮತ್ತೆ ನಾಳೆ ಬೆಳಗ್ಗೆ ಐವತ್ತು ರೂಪಾಯಿ ದುಡಿದು ತರಲು ಸೂಚಿಸ್ತಾರೆ. ತರುಣ ಯಥಾಪ್ರಕಾರ ಬಂಧುಗಳ ಬಳಿ ಹೋಗಿ ಕಾಡಿ ಬೇಡಿ ಹಣ ಸಂಗ್ರಹಿಸಿಕೊಂಡು ಬಂದು ತನ್ನ ತಂದೆಗೆ ಕೊಡ್ತಾನೆ. ತಂದೆ ಆ ಹಣವನ್ನು ಕೂಡ ಬಾವಿಗೆ ಹಾಕ್ಬಿಡ್ತಾರೆ. ಮತ್ತೆ ದುಡಿದು ಹಣ ತರಲು ಆಜ್ಞಾಪಿಸ್ತಾರೆ. ಈ ಬಾರಿ ತರುಣನಿಗೆ ಯಾರೂ ಕೂಡ ಹಣ ಕೊಡೋದಿಲ್ಲ. ದಾರಿ ಕಾಣದೆ ತರುಣ ತನ್ನ ಊರಲ್ಲಿದ್ದ ಒಂದು ಅಂಗಡಿಯಲ್ಲಿ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ದುಡಿದು ತನ್ನ ಅಪ್ಪನಿಗೆ ಐವತ್ತು ರೂಪಾಯಿ ತಂದು ಕೊಡ್ತಾನೆ. ಅವನ ತಂದೆ ಈ ಹಣವನ್ನು ಕೂಡ ಬಾವಿಯಲ್ಲಿ ಹಾಕೋದಿಕ್ಕೆ ಮುಂದಾಗ್ತಿರ್ತಾರೆ. ಆ ರೀತಿ ಮುಂದಾಗ್ತಿದ್ದಂತೆ ಮಗ ಅಪ್ಪನ ಕಾಲು ಹಿಡಿದು, ನಾನು ಶ್ರಮಪಟ್ಟು ತಂದ ಹಣವನ್ನು ಹೀಗೇಕೆ ಬಾವಿಗೆ ಹಾಕ್ತಿದ್ದೀರಿ ಎಂದು ಅಂಗಲಾಚಿ ಬೇಡ್ಕೊಡ್ತಾನೆ. ಮಗನ ಮುಖದಲ್ಲಿದ್ದ ಆತ್ಮವಿಶ್ವಾಸ ನೋಡಿ ತಂದೆ ನಸುನಗುತ್ತಾ ಹೇಳ್ತಾರೆ, ಮಗನೇ, ನೀನು ಬೇರೆಯವರಿಂದ ಪಡೆದು ತಂದ ಹಣವನ್ನು ನಾನು ಬಾವಿಗೆ ಹಾಕಿದಾಗ ನಿನಗೆ ಏನೂ ದುಃಖವಾಗಲಿಲ್ಲ. ಆದರೆ ನೀನು ನಿನ್ನ ಶ್ರಮದಿಂದ ಸಂಪಾದಿಸಿದ ಹಣವನ್ನು ಬಾವಿಗೆ ಹಾಕಲು ವಿರೋಧಿಸಿದೆ. ಹಣದ ಬೆಲೆ ಅಥವಾ ಕೆಲಸದ ಮಹತ್ವ ತಿಳಿಯುವುದು ನಾವು ಕಷ್ಟಪಟ್ಟು ದುಡಿದಾಗ ಮಾತ್ರ ಎಂದು ತಂದೆ ತನ್ನ ಮಗನಿಗೆ ಬುದ್ಧಿ ಹೇಳ್ತಾರೆ.
ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ please like, share and subscribe my channel. Thank you.